ನಮಸ್ಕಾರ, Gautami news Karnataka ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬಸವನಬಾಗೇವಾಡಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಶ್ರೀ ಪರಮಾನಂದ ಹಾಗೂ ಶ್ರೀ ಸಂಗಮನಾಥ ಜಾತ್ರಾ ಮಹೋತ್ಸವ ಅಂಗವಾಗಿ ವಿವಿಧ ರೈತರಿಗೆ ಸನ್ಮಾನಿಸಲಾಯಿತು. ಹೌದು, ಪ್ರತಿಯೊಬ್ಬರು ಶ್ರಾವಣ ಮಾಸದಲ್ಲಿ ನಡೆಯುವಂಥ ಪುರಾಣ ಪ್ರವಚನಗಳನ್ನು ಆಲಿಸುವುದರಿಂದ ನೆಮ್ಮದಿಯ ಬದುಕು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಇಂಗಳೇಶ್ವರ ವಚನ ಶೀಲಾ ಮಂಟಪದ ಚನ್ನಬಸವ ಸ್ವಾಮಿಗಳು ಹೇಳಿದರು. ಬಸವನಬಾಗೇವಾಡಿ ತಾಲೂಕಿನ ಬೊಮ್ಮನಹಳ್ಳಿಯಲ್ಲಿ ಗ್ರಾಮದಲ್ಲಿ ಶ್ರೀ ಪರಮಾನಂದ ಹಾಗೂ ಶ್ರೀ ಸಂಗಮನಾಥ ಜಾತ್ರಾ ಮಹೋತ್ಸವ ಅಂಗವಾಗಿ ಇಂದು ಗುಡ್ಡಾಪುರ ದಾನಮ್ಮದೇವಿಯ ಪುರಾಣ ಮಂಗಲ ತುಲಾಭಾರ ಹಾಗೂ ಪ್ರಗತಿಪರ ರೈತರಿಗೆ ಸನ್ಮಾನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮನುಷ್ಯನ ಜೀವನವೇ ಆಸೆಯಿಂದ ಕೂಡಿದೆ. ಇದರಿಂದ ನೆಮ್ಮದಿ ಇಲ್ಲದಂತಾಗಿದೆ. ದಿನನಿತ್ಯ ಜೀವನದ ಜಟಾಪಟದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುವಂಥ ಸ್ಥಿತಿ ಎಂದು ಬಂದಿದೆ. ಅದಕ್ಕೆ ಗುರುವಿನ ಅಮೃತವಾಣಿ ಆಲಿಸುವುದರಿಂದ ಆಧ್ಯಾತ್ಮಿಕತೆಯ ಒಲವು ಮೂಡಿ ನೆಮ್ಮದಿಯ ಬದುಕು ನಡೆಸಲು ಸಾಧ್ಯವಾಗುತ್ತದೆ ಎಂದರು. ಪ್ರವಚನಕಾರ ಲೋಟಗಿರಿಯ ಮೇವಮೂರ್ತಿ ಗುರುಮೂರ್ತಿ ಸ್ವಾಮಿಗಳು ಮಾತನಾಡಿ, ಇಂದಿನ ಮೊಬೈಲ್ ಹಾಗೂ ಟಿವಿಯ ಧಾರಾವಾಹಿಗಳನ್ನು ನೋಡುವಂಥ ಇಂದಿನ ದಿನಗಳಲ್ಲಿ ಗ್ರಾಮದ ಜನತೆ ಗುಡ್ಡಾಪುರ ದಾನಮ್ಮ ಪುರಾಣವನ್ನು ಪ್ರತಿನಿತ್ಯ ಆಲಿಸುವುದನ್ನು ಗಮನಿಸಿದರೆ ಇಲ್ಲಿ ಆಧ್ಯಾತ್ಮಿಕತೆಯ ಜನರು ಹೆಚ್ಚಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸಿದ್ದನಗೌಡ ಪಾಟೀಲ್, ವರದಾನೇಶ್ವರಿ ಭಾವಚಿತ್ರ ಮೆರವಣಿಗೆ ಪ್ರವಚನಕಾರ ಲೋಟಗಿರಿಯ ವೇದಮೂರ್ತಿ ಡಾಕ್ಟರ್ ಗುರುಮೂರ್ತಿ ದೇವರು ಹಾಗೂ ಸಾನ್ನಿಧ್ಯದಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆಯಿತು. ನಂತರ 20ಕ್ಕಿಂತ ಅಧಿಕ ರೈತರಿಗೆ ಹಸಿರು ಟಾವೆಲ್ ಹಾಗೂ ಬಾರುಕೋಲುಗಳನ್ನು ನೀಡುವ ಮೂಲಕ ಧುರೀಣರಾದ ಸಚಿವನಗೌಡ ಪಾಟೀಲ್, ಬಸವರಾಜ ಡೊಮನಾಳ ಅವರು ಸನ್ಮಾನಿಸಿದರು. ಮೆರವಣಿಗೆಯಲ್ಲಿ ಮಾಳಪ್ಪ ಮಂಗಲನಾದರ್, ಸಿರಿಸಲ ಬಿಸ್ನಾಳ, ಶರಣು ಬಾವಿಕಟ್ಟಿ, ಅವನ್ಯ ಅಕ್ಕಲಗೋಳ್, ಆನಂದ ಗೆಣ್ಣೂರು, ಕುಮಾರ ಮಂದಕಿರಿ, ಶ್ರೀಕಾಂತ ಬಿರಾದರ, ಗ್ರಾಮದ ಹಲವಾರು ಮುಖಂಡರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರು ಆರೋಗ್ಯ ಸ್ವಲ್ಪ ಸರಿ ಇಲ್ಲ ಅಂದ್ರೂ ಕೂಡ ಬೊಮ್ಮನಹಳ್ಳಿಯ ಒಂದು ಭಕ್ತರ ಒಂದು ಆಸೆಗಾಗಿ ತಮ್ಮ ಆರಾಮಿಲ್ಲ ಅಂದ್ರೂ ಕೂಡ ನಿಮ್ಮ ಊರಿಗೆ ಬಂದ್ರಂದ್ರ ನಿಮ್ಮ ಊರಿನ ಮೇಲೆ ಪರಮ ಪೂಜ್ಯರ ಪ್ರೀತಿ ಎಷ್ಟದ, ಅದಕ್ಕೆಲ್ಲದಕ್ಕೂ ಕಾರಣ ಏನಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ, ಪೂಜ್ಯರಲ್ಲಿರ್ತಕ್ಕಂಥ ಒಂದು ಶಕ್ತಿನೇ ಕಾರಣ ಅಂತ ಹೇಳುತ್ತಾ ನಿಧಾನ ನಿಧಾನ ಬಹಳ ಸಾವಕಾಶ ಕೈ ಹಿಡಿದಿಂದ ಕುಮಾರ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಅಂತ ಹೇಳಿ ಹಂಗೆ ರೊಕ್ಕ ಇಟ್ಟ ಮೇಲೆ ಪೂಜೆಯ ಮೇಲೆ ಒಂದು ಹಾರ ಹಾಕ್ಸಿ ದಂಪತಿಗಳು. ಆ ಬಂದ್ರಿಕಿ ಮೈತದಿಂದ ಬಿಸಿಲು ದುಡ್ಡನ್ನು ನಿಧಾನಕ್ಕೆ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ.
ಚನ್ನಬಸವ ಮಹಾಸ್ವಾಮಿಗಳ ಮಹಾರಾಜ್ ಕಿ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಪರಮ ಪೂಜ್ಯರಿಗೆ ಹಾರನ್ನು ಹಾಕಿ.
ಈ ಪೂಜ್ಯರಿಗೆ ಹಾರವನ್ನ ಯಾರು ತುಲಾಭಾರ ಮಾಡಿಲ್ಲ ಅವರೇ ಹಾಕಿ. ಶರಣಪ್ಪ ಮಂದ್ರಿಕಿ ದಂಪತಿಗಳು.
ಗಾಡಿ ಬರ್ಬೇಕು. ಬರ್ತಾ ಬರ್ತಾ.